ಅರಮನೆಗಳ ನಗರಿಯಲ್ಲಿ ರಾಶಿ ರಾಶಿ ಕಸ, ಕ್ಲೀನಿಂಗ್ ಕೆಲಸ ನಿಲ್ಲಿಸಿದ್ಯಾ ನಗರ ಪಾಲಿಕೆ? ಸ್ವಚ್ಛತೆ ನಗರಿ ಪಟ್ಟ ಕೇವಲ ನೆನಪು ಮಾತ್ರ. ಮೈಸೂರು ತುಂಬೆಲ್ಲಾ ಹರಡಿಕೊಂಡಿದೆ ಕಸದ ರಾಶಿ. ಮಹಾನಗರ ಪಾಲಿಕೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಮಂಕಾದ ಮೈಸೂರಿನ ಸ್ವಚ್ಛತೆ. ಕಾಲಿಟ್ಟಲ್ಲೆಲ್ಲ ಕಸದ ರಾಶಿ, ಇಡೀ ಶಾಪ ಹಾಕುತ್ತಿರುವ ಸಾರ್ವಜನಿಕರು. ಇದು ಸಾಂಸ್ಕೃತಿಕ ನಗರದ ಸ್ಥಿತಿ.
ಇಲ್ಲಿ ಕಸದ ಸಮಸ್ಯೆ ತುಂಬ ಭಯಂಕರವಾಗಿದೆ. ಜನಗಳು ಇರ್ತಾರೋ ಸತ್ತೋಗಿರ್ತಾರೋ, ಪ್ರಜಾಪ್ರತಿನಿಧಿಗಳು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಿಕ್ಕಿಲ್ಲ.
ಚುನಾವಣೆ ನೆಪ ಹೇಳಿ ಕುಂಭಕರ್ಣ ನಿದ್ರೆಯಲ್ಲಿರುವ ಲಜ್ಜೆಗೆಟ್ಟ ನಗರ ಪಾಲಿಕೆ ಅಧಿಕಾರಿಗಳು. ವಾರಗಳೇ ಕಳೆದ್ರೂ ಕಸ ತೆರವು ಮಾಡಲ್ಲ. ಜನ ಮೂಗು ಮುಚ್ಚಿ ಓಡಾಡ್ತಿದ್ರು ಕ್ಯಾರೆ ಎನ್ನಲ್ಲ. ಮೂರು ಬಿಟ್ಟ ಅಧಿಕಾರಿಗಳಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಕಸದಲ್ಲಿ ಕಣ್ಮರೆಯಾದ ಮೈಸೂರು. ಈ ಕಸದ ಕಂಪ್ಲೀಟ್ ಸ್ಟೋರಿ ಹೇಳ್ತೀವಿ ಅತಿ ಶೀಘ್ರದಲ್ಲಿ, ನಿಮ್ಮ Sri Vijaya TV 24 ವಾಹಿನಿಯಲ್ಲಿ ಮಾತ್ರ.